ಗದುಗಿನ ವೀರನಾರಾಯಣನ ಗುಡಿಯು ಕನ್ನಡ ನಾಡಿನ ಪ್ರಮುಖ ಧಾರ್ಮಿಕ ಕ್ಷೇತ್ರವಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿಯೂ ಮುಖ್ಯವಾದದ್ದು. ಕುಮಾರವ್ಯಾಸ ಕವಿಯು ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಮಹಾನ್ ಕೃತಿಯನ್ನು ರಚಿಸಿದ್ದು ಈ ದೇವಸ್ಥಾನದ ಒಂದು ಕಂಬದಡಿ. ಈ ದೇವಸ್ಥಾನದ ಶೈಲಿ ಚಾಲುಕ್ಯರಿಂದ ಹಿಡಿದು ವಿಜಯನಗರದ ಮೂಲಕ ಆಧುನಿಕ ಶೈಲಿಗಳನ್ನು ಒಳಗೊಂಡು ಕರ್ನಾಟಕದ ವಿವಿಧ ಚಾರಿತ್ರಿಕ ಆಡಳಿತಗಳನ್ನು ಪ್ರತಿಬಿಂಬಿಸುತ್ತದೆ. ವೀರನಾರಾಯಣನ ಗುಡಿಗೆ ಒಂದು ಭೇಟಿ.
ಶ್ರೀವನಿತೆಯ ಅರಸನೇ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜಗವ ಗದುಗಿನ ವೀರನಾರಾಯಣ.
ಸುಮಾರು ಹತ್ತನೆಯ ಶತಮಾನದಲ್ಲಿ ರಚಿತವಾದ ವೀರನಾರಾಯಣ ಗುಡಿಯು ಕರ್ನಾಟಕದ ಒಂದು ಮುಖ್ಯ ದೇವಾಲಯ. ದೇವಾಲಯದ ನವರಂಗವು ಚಾಲುಕ್ಯರ ಶೈಲಿಯ ಕಂಬಗಳಿಂದ ಕೂಡಿದೆ. ಗುಡಿಯ ಶುಕನಾಸವು ಕದಂಬನಾಗರ ಶೈಲಿಯಲ್ಲಿದ್ದು ಆಕರ್ಷಕವಾಗಿದೆ. ರಂಗಮಂಟಪವು ವಿಜಯನಗರ ಶೈಲಿಯಲ್ಲಿದ್ದು ಇಲ್ಲಿನ ಕಂಬಗಳಲ್ಲಿ ವಿಷ್ಣುವಿನ ದಶಾವತಾರಗಳಲ್ಲದೆ ಹಲವಾರು ಸುಂದರವಾದ ಉಬ್ಬುಶಿಲ್ಪಗಳಿವೆ. ಕುಮಾರವ್ಯಾಸ ಕವಿಯು ಈ ಕಂಬದ ಕೆಳಗಡೆ ಕುಳಿತು ಮಹಾಭಾರತವನ್ನು ರಚಿಸಿದನೆಂದು ಪ್ರತೀತಿ.
ಚಾರು ಕವಿತೆಯ ಬಳಕೆಯಲ್ಲ, ವಿಚಾರಿಸುವಡೆ ಅಳವಲ್ಲ ಅಂತ ಹೇಳಿದಂಥ ಕುಮಾರವ್ಯಾಸ ತನ್ನ ಕಾವ್ಯ ಯಾರ್ಯಾರಿಗೆ ಸೇರ್ತಕ್ಕಂಥದ್ದು ಅನ್ನೋದನ್ನು ಒಂದು ಪದ್ಯದಲ್ಲಿ ಭಾಳ ಸೊಗಸಾಗಿ ಹೇಳಿದ್ದಾನೆ. ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ.